ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ಇವತ್ತು ಡ್ರೀಮ್ ಗರ್ಲ್ನ ಮುಂದುವರೆದ ಅಧ್ಯಾಯಕ್ಕೆ ಬಂದಿದ್ದೇನೆ. ಬನ್ನಿ ಕತೆ ಕೇಳಿ ನೋಡಿ, ತುಂಬ ಸುಂದರವಾಗಿದೆ. ಹಾಗೆ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತೆ. ಬನ್ನಿ ಈಗ ಕತೆ ಏನು ಅಂತ ನೋಡೋಣ. ಎಷ್ಟು ಕಷ್ಟವಾದರೂ ತೀರಿಸುತ್ತೀಯಾ? ಕೈಬಳೆ ಸವರುತ್ತಾ ಕೇಳಿದ. ನಿಮಗಾಗಿ ಎಷ್ಟು ಕಷ್ಟವಾದರೂ ಅನುಭವಿಸುತ್ತೇನೆ. ಅಫ್ಕೋರ್ಸ್ ಅದಕ್ಕೆ ನನ್ನ ಸಹಕಾರವೂ ಇರುತ್ತೆ ಅನ್ಕೋ ಎಂದ ನಗುತ್ತಾ. ನಿಮ್ಮ ಸಹಕಾರವಿದ್ದರೆ ಎಂತಹ ಕಷ್ಟವನ್ನಾದರೂ ಎದುರಿಸಬಲ್ಲೆ ಎಂದಳು ಪತಿಯನ್ನು ಆಪ್ಯಾಯತೆಯಿಂದ ನೋಡುತ್ತಾ. ಆ ನಂಬಿಕೆ ಇರುವುದರಿಂದಲೇ ಕೇಳುತ್ತಿದ್ದೇನೆ ಎಂದನಾತ. ಕೇಳಿ. ಮತ್ತೇನಿಲ್ಲ ಡಿಯರ್, ನನಗೆ ನಿನ್ನಂಥ ಮಗಳು ಬೇಕು ಎಂದ ತುಂಟತನದಿಂದ ಅವಳನ್ನೇ ನೋಡುತ್ತಾ. ಒಂದೇ ಒಂದು ಕ್ಷಣ ಅವನ ಕೋರಿಕೆ ಅರ್ಥವಾಗಿ ತಾನು ಕಷ್ಟ ಪಡುತ್ತಿದ್ದರೆ ಆತನ ಸಹಕಾರ. ಛೀ! ಅವಳ ಮುಖ ನಾಚಿಕೆಯಿಂದ ಕೆಂಪಾಗಿತು. ಕೆಂಪಾದ ಕೆನ್ನೆಗಳ ಮೇಲೆ ಮೆಚ್ಚುಗೆಯಿಂದ ಬೆರಳಿನಿಂದ ಬರೆಯುತ್ತಾ, ಹೇಳು ತೀರಿಸುತ್ತೀಯಾ? ಕೇಳಿದನಾತ. ತಿಳಿಸೋಲ್ಲ. ತುಟಿ ಕಚ್ಚಿಕೊಂಡಳು. ಅನ್ಯಾಯ, ಮಾತು ಕೊಟ್ಟಿದ್ದೀ. ನಾನು ಕಷ್ಟಪಡುತ್ತಿದ್ದರೆ ನೀವು ಸುಖ ಪಡೋದು ಅನ್ಯಾಯ ಅಲ್ವಾ? ಪತಿಯ ಕಣ್ಗಳೊಳಗೆ ನೋಡಲಾಗದೆ ಕಿಟಕಿಯಿಂದ ಹೊರಗೆ ನೋಡುತ್ತಾ ಹೇಳಿದಳು. ಇದು ಪಾಯಿಂಟು. ಹಾಗಾದ್ರೆ ಒಂದು ಕೆಲಸ ಮಾಡೋಣ. ನಾನು ಕಷ್ಟಪಡುತ್ತೇನೆ, ನೀನು ಸಹಕಾರ ಕೊಡು ಎಂದ ನಗುತ್ತಾ. ಛೀ! ಎಲ್ಲದಕ್ಕೂ ನಾಚಿಕೆಪಟ್ಟರೆ ಹೇಗೆ ನೋಡಮ್ಮ. ಗಂಡನ ಕೋರಿಕೆ ತೀರಿಸದಿದ್ದರೆ ಪಂಚಮಹಾಪಾತಕಗಳು ಸುತ್ತಿಕೊಳ್ಳುವುದೆಂದಿದ್ದಾನೆ ನನ್ನ ಫ್ರೆಂಡ್. ಯಾರಾತ? ವಾತ್ಸ್ಯಾಯನ.
ಟಕ್ಕೆಂದು ತಲೆ ತಗ್ಗಿಸಿ ನಿಮ್ಮ ತುಂಟಾಟ ಜಾಸ್ತಿಯಾಗ್ತಾ ಇದೆ ಎಂದಳು ನಸು ಕೋಪದಿಂದ. ಅತಿ ಕಡಿಮೆ ಬಂಡವಾಳದಿಂದ ಆರಂಭಿಸಿದ ಪ್ಲಾಸ್ಟಿಕ್ ಇಂಡಸ್ಟ್ರಿಯನ್ನು ಬಹಳ ಕಡಿಮೆ ಕಾಲದಲ್ಲಿ ಅಭಿವೃದ್ಧಿಗೊಳಿಸಿ ರಾಜ್ಯದಲ್ಲಿ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಎಂದು ಹೆಸರುಗಳಿಸಿದ್ದಾನೆ ಸಾಮಂತ್. ತಂದೆ ಚಕ್ರವರ್ತಿ ಹಳ್ಳಿಯಲ್ಲಿ ವ್ಯವಸಾಯ ಮಾಡುತ್ತಿದ್ದಾನೆ. ತಂಗಿ ದೀಪಿಕಾಳನ್ನು ತನ್ನೊಂದಿಗೆ ಇಟ್ಟುಕೊಂಡು ಓದಿಸುತ್ತಾ ತಾನೂ ಜೀವನದಲ್ಲಿ ಒಂದೊಂದೇ ಮೆಟ್ಟಿಲನ್ನು ಹತ್ತುತ್ತಾ ಸ್ವಯಂ ಕೃಷಿಯಿಂದ ಮನುಷ್ಯ ಸಾಧಿಸದಿರುವುದು ಏನೂ ಇಲ್ಲವೆಂಬ ಸತ್ಯಕ್ಕೆ ಪ್ರತೀಕವಾಗಿ ನಿಂತಿದ್ದ ಸಾಮಂತ್. ಸಾಮಂತ್ ತನ್ನ ಹೆಂಡತಿಯನ್ನು ನೋಡುತ್ತಾ ಆಲೋಚಿಸುತ್ತಿದ್ದ. 24 ಗಂಟೆಯೂ ಬಿಸಿನೆಸ್ ಅಡ್ಮಿನಿಸ್ಟ್ರೇಷನ್, ಲಾಭ ನಷ್ಟ, ಕೂಡು ಕಳೆಯುವುದರಲ್ಲಿ ಕಾಲದೊಂದಿಗೆ ಓಡುವ ತನ್ನ ಜೀವನದಲ್ಲಿ ಇಂತಹ ಅಮೂಲ್ಯವಾದ ಕ್ಷಣಗಳು ಕೂಡಿಬರುತ್ತವೆ ಎಂದು ಅವನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಮದುವೆ. ಹೌದು, ತನ್ನ ಉದ್ದೇಶದಲ್ಲಿ ಕೇವಲ ಅದು ಬಯೋಲಾಜಿಕಲ್ ನೀಡನ್ನು ತೀರಿಸಿಕೊಳ್ಳಲು ಸಂಪ್ರದಾಯ ಕಲ್ಪಿಸಿರುವ ಶಾಸ್ತ್ರೀಯವಾದ ಅವಕಾಶ. ಆದರೆ ಒಬ್ಬ ಸ್ತ್ರೀ ಪುರುಷ ಜೀವನದಲ್ಲಿ ಇಷ್ಟು ಆನಂದ ಅಮೃತಗಳನ್ನು ನೀಡಬಲ್ಲಳೆಂದು ಅವನು ಊಹಿಸಲಿಲ್ಲ. ಹೆಚ್ಚು ಓದಿಕೊಂಡಿರುವ ಹುಡುಗಿಯರಿಗೆ ನಾಚಿಕೆ ಸಂಕೋಚಗಳಂತಹ ಸೆನ್ಸೇಷನ್ ಇರಬಹುದೆಂದು ತನ್ನ ಸಿದ್ಧಾಂತವಾಗಿದ್ದರೂ ಅವಳ ಸನ್ನಿಧಿಯಲ್ಲಿ ತಾನು ಹೇಗೆ ಹಾಯಾಗಿ ಆನಂದ ಭಾವನೆ ಅನುಭವಿಸುತ್ತಿದ್ದಾನೆ. ಜೀವನದಲ್ಲಿ ಇಷ್ಟೂ ಅನುಭವ ಸ್ಪಂದನೆಗಳು ಇರುತ್ತವೆ ಎಂದು ನನಗೆ ತಿಳಿದೇ ಇರಲಿಲ್ಲ. ಹಣವೇ ಸರ್ವಸ್ವವೆಂದುಕೊಂಡಿದ್ದೆ. ಆದರೆ ಅಮೂಲ್ಯ ಸುವಾಸನೆಭರಿತ ಹೂವು. ಅಮೂಲ್ಯಳೊಂದಿಗೆ ಜೀವನದಲ್ಲಿ ಪರಿಪೂರ್ಣತೆಯನ್ನು, ವೈಶಾಲ್ಯವನ್ನು, ಅಂತ್ಯವಿಲ್ಲದ ಜೀವನ ಪರಿನಿಧಿಯನ್ನು ನೋಡಿ ಆಶ್ಚರ್ಯಗೊಂಡ. ಏನ್ ಅಷ್ಟೊಂದು ಯೋಚಿಸುತ್ತಿದ್ದೀರಿ? ನಗುತ್ತಾ ಕೇಳಿದಳು ಅಮೂಲ್ಯ. ಏನಿಲ್ಲ, ಈ ಚಂದನದ ಗೊಂಬೆ ನನ್ನದಾಗಿದ್ದಕ್ಕೆ ನಾನು ಹೋದ ಜನ್ಮದಲ್ಲಿ ಮಾಡಿದ ಪುಣ್ಯವಾ ಎಂದು ಫ್ಲ್ಯಾಶ್ ಬ್ಯಾಕ್ಗೆ ಹೋಗಿದ್ದೆ. ಫಕ್ಕನೆ ನಕ್ಕಳು. ಅವನ ಸಮಕ್ಷಮದಲ್ಲಿ ಅದೇ ಮೊದಲು ಅವಳು ಜೋರಾಗಿ ನಕ್ಕಿದ್ದು. ಫ್ಲ್ಯಾಶ್ ಬ್ಯಾಕ್ನಲ್ಲಿ ಏನಾದರೂ ಕ್ಲೂ ಸಿಕ್ತಾ? ಕೇಳಿದಳು. ಸಿಕ್ಕಿತು. 15 ಜನ್ಮಗಳ ಹಿಂದೆ ನಾನು ದುಷ್ಯಂತನಂತೆ, ನೀನು ಶಾಕುಂತಲೆಯಂತೆ. ಹೌದೇನು? ಹಾಗಾದ್ರೆ ಉಂಗುರವನ್ನು ಹುಷಾರಾಗಿಟ್ಟುಕೊಳ್ತೀನಿ ಎಂದಳು ಭಯದಿಂದ. ಫಕ್ಕನೆ ನಕ್ಕ ಸಾಮಂತ್. ಹಾಗಾದರೆ ಭರತನನ್ನು ಭಾರತಿಯನ್ನು ಪ್ರೆಸೆಂಟ್ ಮಾಡು. ನಿನ್ನ ಕರುಣೆ ತೋರಿ ಅಫ್ಕೋರ್ಸ್ ನನ್ನ ಸಹಕಾರ ಇರುತ್ತದೆ. ಮತ್ತೆ ನೋಡಿ. ಕೋಪದಿಂದ ತಲೆ ತಿರುಗಿಸಿಕೊಂಡಳು. ಏಯ್ ನೋಡು ಈ ಕಡೆ, ನನ್ನ ಕೈಯಲ್ಲಿ ಕ್ಯಾಮೆರಾ ಇಲ್ಲ, ಮುಖ ಮುಚ್ಕೊಳ್ಬೇಡ ಎಂದು ನಗುತ್ತಾ ಬೆಚ್ಚಿಬಿದ್ದು ಅವನನ್ನು ನೋಡಿದಳು. ಅವನ ಕೈಯಲ್ಲಿ ಮದುವೆಯ ಆಲ್ಬಮ್ ಇತ್ತು. ಅವನ ಭಾವನೆ ಅರ್ಥವಾಗಿ ಕಿರುನಗೆ ಬೀರಿದಳು.
ಯಾಕೆ ಅಮೂಲ್ಯ, ಪ್ರತಿ ಫೋಟೋದಲ್ಲೂ ನಿನ್ನ ಮುಖ ಕಾಣಿಸದ ಹಾಗೆ ಹೂವಿನ ಹಾರದಲ್ಲೋ ಕೈಯನ್ನು ಪುಸ್ತಕವನ್ನು ಅಡ್ಡವಾಗಿ ಇಟ್ಟುಕೊಂಡಿದ್ದೀ? ಅವಳು ಕ್ಷಣಕಾಲ ಮೌನ ವಹಿಸಿ ನಂತರ, ಯಾಕೋ ಫೋಟೋ ಎಂದರೆ ಒಂದು ರೀತಿ ಭಯ ನನಗೆ. ಏನೋ ಒಂದು ರೀತಿಯ ಟೆನ್ಷನ್. ಕತ್ತಲ ಕೋಣೆಯಲ್ಲಿ ನನ್ನನ್ನು ಬಂಧಿಸಿ ಹಿಂಸೆ ಮಾಡಿ ಉಸಿರಾಡದಂತೆ ಮಾಡಿದ ಭಯವೋ ಬೇರೇನೋ ತಿಳಿಯದು. ಹೇಳಲಾಗದ ಭಾವನೆ ಎಂದಾಗ. ಅವಳ ಹಣೆಯ ಮೇಲೆ ಮೂಡಿದ್ದ ಬೆವರು ನೋಡಿ ಪ್ರೀತಿಯಿಂದ ಕೈ ಹಿಡಿದುಕೊಂಡ. ಆ ಊಹೆ ಇಂದಲೇ ಅವಳು ಇನ್ನಷ್ಟು ಕಂಪಿಸಿದ್ದು ಆಶ್ಚರ್ಯ ತಂದಿತು. ಕರ್ಚೀಫ್ ನಿಂದ ಅವಳ ಹಣೆಯನ್ನು ಒರೆಸಿ, I am sorry, ನಿನಗೆ ನೋವುಂಟು ಮಾಡಿದೆ ಎಂದ. ಅರೆ, ನಾನು ಹೇಳಬೇಕು ಸಾರಿ ಎಂದಳು ಮೆಲುನಕ್ಕು. ಹೌದೌದು, ನನ್ನ ಕೋರಿಕೆ ತೀರಿಸದಿದ್ದರೆ ಸಾರಿ ಹೇಳಲೇಬೇಕು. ಏನಾ ಕೋರಿಕೆ? ಅದೇನಾ? ಮತ್ತೆ ನಸುಕೋಪ ಮೂಡಿತು ಅವಳಲ್ಲಿ. ಅದಲ್ಲ ಎನ್ನುವ ಹೊತ್ತಿಗೆ ವಿಮಾನವಿಳಿಯುತ್ತಿದೆ ಎಂಬ ಸೂಚನೆ ಬಂದಿತು. ಛೇ, ಈ ಪೈಲಟ್ಸ್ಗೆ ರೊಮ್ಯಾನ್ಸ್ ಗೊತ್ತೇ ಇಲ್ಲ ಎಂದ. ಬೇಸರದಿಂದ ಫಕ್ಕನೆ ನಕ್ಕಳು ಅಮೂಲ್ಯ. ಸ್ಟೋರಿ ಕೇಳಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಲ್ವಾ? ಮುಂದಿನ ಭಾಗ ಮುಂದುವರಿಯುವುದು. ಹಾಗೆ ಮುಂದಿನ ಭಾಗಕ್ಕೆ ಪ್ಲೀಸ್ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you ಎಲ್ರಿಗೂ.